Hi everyone, good afternoon friends. ನೋಡಿ friends, Sunday afternoon vlog start ಮಾಡಿದ್ದೀನಿ ನಾನು. ಮತ್ತು ಇವಾಗಷ್ಟೇ ಅಮ್ಮ ಬಂದರು ಬೆಂಗಳೂರಿಂದ. ಅವ್ರು ಬಂದಮೇಲೆ ನಮ್ಮಮ್ಮ ಹೊರಟರು ಊರಿಗೆ. ಸೊ ಹಂಗಾಗಿ ಇವಾಗ ಎದುರುಗಡೆ ಏನು ನೋಡ್ತಾ ಇದ್ರೆ ಅದು ಸಮುದಾಯ ಭವನ. ಅಲ್ಲಿ ಇವತ್ತೊಂದು ಬೀಗ್ರೂಟ ನಡೀತಾ ಇದೆ ಫ್ರೆಂಡ್ಸ್. ನಮಗೆ ಪರಿಚಯದವರೇನೆ ಇನ್ವೈಟ್ ಮಾಡಿದ್ರು, ಅಲ್ಲಿ ಹೋಗಿ ಬಂದ್ಬಿಡೋಣ ಅಂತ ಹೊರಟಿದ್ದೀವಿ. ನೋಡಿ ಫ್ರೆಂಡ್ಸ್, ಅಮ್ಮ ಈಗಷ್ಟೇ ಬಂದರು. ಸರಿ, ಇವಾಗ ಅಲ್ಲಿ ಹೋಗಿ ಬಂದ್ಬಿಡ್ತೀವಿ, ಫಂಕ್ಷನ್ಗೆ ರೆಡಿ ಆಗಿದ್ದೀವಿ. ಅಲ್ಲಿಂದ ಬಂದಮೇಲೆ ನಾನು ಸಾಧ್ಯ ಆದರೆ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಮಾರ್ನಿಂಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. Good afternoon friends. ಮತ್ತು ಮಾರ್ನಿಂಗ್ ಇದೆ, ಇವತ್ತು ಮಂಡೇ ಆಗಿರೋದ್ರಿಂದ ಮಾರ್ನಿಂಗಿಂದ ವಾರ ಅದು ಇದು ಮನೆ ಕ್ಲೀನಿಂಗ್ ಈ ಕೆಲಸಗಳೇ ಆಗೋಯ್ತು ಫ್ರೆಂಡ್ಸ್. ಅದಕ್ಕೆ ನಾನು ಇವಾಗ ಆಫ್ಟರ್ನೂನ್ ಮೇಲೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ನನ್ನ ವ್ಯೂವರ್ ಒಬ್ಬರು ಕಮೆಂಟ್ಸ್ ಹಾಕಿದ್ರು, ಅವರೆಕಾಳು ಸಾಂಬಾರನ್ನ ತೋರಿಸಿ ಅಂದ್ಬಿಟ್ಟು. ಸೊ ಇವಾಗ ಹೆಂಗೋ ಅದನ್ನೇ ಮಾಡ್ತಾಯಿದ್ದೆ, ಅದನ್ನು ಅವ್ರಿಗೊಂದು ಸ್ವಲ್ಪ ತೋರಿಸ್ಬಿಡೋಣ ಅಂದ್ಬಿಟ್ಟು ಇವಾಗ ಹಾಗೆ ತೋರಿಸ್ಕೊಂಡು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ನನ್ನ ಪ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ನನ್ನ ಡ್ರೆಸ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೆ ಫ್ರೆಂಡ್ಸ್. ಯಾವ ಡ್ರೆಸ್ ಚೆನ್ನಾಗಿದೆ ಅಂತ ನಾನು ಕ್ವಶನ್ ಮಾಡಿದ್ದೆ, ನಾನು ಕೇಳಿದ್ದೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಫ್ರೆಂಡ್ಸ್ ಅಂದ್ಬಿಟ್ಟು. ಹಾಗೆ ಎಲ್ಲರೂ ಕ ತುಂಬ ಜನ ಕಮೆಂಟ್ಸ್ ಹಾಕಿದ್ದೀರ ಬ್ಲ್ಯಾಕ್ ಡ್ರೆಸ್ ಚೆನ್ನಾಗಿದೆ ಅಂದ್ಬಿಟ್ಟು. Black is my favourite colour. ಎಲ್ರಿಗೂ ಅದನ್ನೇ ಇಷ್ಟಪಟ್ಟಿದ್ದೀರಾ, ತುಂಬ ಖುಷಿ ಆಯ್ತು ನಿಮ್ಮ ಕಮೆಂಟ್ಸ್ ನಾನು ಓದಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ನಾನು ನಮ್ಮನೆಯಲ್ಲಿ ಯಾವ ರೀತಿ ಅವರೆಕಾಳು ಸಾಂಬಾರನ್ನ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವಾಗ. ಮತ್ತು ಬೇಗನೆ ಅಡುಗೆ ಮಾಡ್ತಾಯಿದ್ದೀನಿ, twelve thirty one ಓ ಕ್ಲಾಕು ಆಗಿಲ್ಲ ಇನ್ನು, ಟ್ವೆಲ್ ತರ್ಟಿ ಆಗಿದೆ. ಬೇಗ ಮಾಡಿಬಿಟ್ಟು ನಾನೊಂದು ಸ್ವಲ್ಪ ಮತ್ತು ನನ್ನ ಲಾಸ್ಟ್ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಬ್ಯಾಂಗಲ್ಸ್ ಮಾಡೋ ಥ್ರೆಡ್ ಬ್ಯಾಂಗಲ್ಸ್, ನನ್ನ ಸ್ಯಾರಿಗೊಂದು ಮ್ಯಾಚಿಂಗ್ ಥ್ರೆಡ್ ಬ್ಯಾಂಗಲ್ಸ್ ರೆಡಿ ಮಾಡಿದ್ದೆ. ಅದನ್ನ ನೋಡಿಬಿಟ್ಟು ನನ್ನ ಫ್ರೆಂಡ್ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ನನ್ನ ಸಬ್ಸ್ಕ್ರೈಬರು, ಅದ್ರದ್ದು ಮ್ಯಾಚಿಂಗ್ ಇಯರಿಂಗ್ಸು ಮಾಡೋವಾಗ ನಮಗೆ ತೋರಿಸಿ ಅಂದ್ಬಿಟ್ಟು. ಸೊ ಇವತ್ತು ಅದನ್ನ ಮಾಡಿ ತೋರಿಸೋಣ ಅಂದ್ಬಿಟ್ಟು ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ನಾನು ಸಾಂಬಾರಿಗೆ ಏನೇನು ಹಾಕೊಳ್ಳೋದು ಅಂತ ತೋರಿಸ್ಕೊಂಡು ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಬರೀ ಅವರೆಕಾಳು ತೊಗೊಂಡಿಲ್ಲ, ಮನೆಯಲ್ಲೇ ಬಿಟ್ಟಿರೋ ಚಪ್ರದ ಅವರೆಕಾಯಿ ಇತ್ತು ಸ್ವಲ್ಪ, ಅದನ್ನು ಇದ್ರ ಜೊತೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಕಟ್ಟು ಇದು ಪಾಲಕ್ ಸೊಪ್ಪಿತ್ತು, ಪಾಲಕ್ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಯಾರಾದರೂ ಪಾಲಕ್ ಸೊಪ್ಪನ್ನ ಅವರೆಕಾಳು ಸಾಂಬಾರಿಗೆ ಯೂಸ್ ಮಾಡಿಲ್ಲ ಅಂದರೆ ಒಂದು ಸಲ ಯೂಸ್ ಮಾಡಿ ನೋಡಿ, ಅದ್ರ ಟೇಸ್ಟೇ ಒಂಥರ ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಯಾರಾದರೂ ಯೂಸ್ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತು ನಾನು ಬರೀ ಅವರೆಕಾಯಿ ಯಾಕೆ ಮಾಡಬೇಕು ಅನ್ನೋರು ಇದೆರಡು ಐಟಮ್ಸ್ನ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ, ಖಾರಕ್ಕೆ ನಾನು ಏನು ಹಾಕ್ಕೊಳ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಎರಡು ಚಿಕ್ಕ ಟೊಮೆಟೊ ಹಾಕಿದ್ದೀನಿ, ಮತ್ತು ಕಾಯಿ ಪೀಸಸ್ ಸ್ವಲ್ಪ ಹಾಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಒಂದು ಗಡ್ಡೆ, ಖಾರದ ಪುಡಿ ಧನಿಯಾ ಪುಡಿ ನಮ್ಮ ರುಚಿಗೆ ತಕ್ಕಷ್ಟು, ನಾವು ಎಷ್ಟು ಯೂ ಎಷ್ಟು ಜನಕ್ಕೆ ಮಾಡ್ತೀವಿ ಸಾಂಬಾರು ಅಷ್ಟು. ಒಂದು ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಪಾಲಕ್ ಸೊಪ್ಪನ್ನ ಕಟ್ ಮಾಡಿ ಹಾಕೋದ್ರಿಂದ ನಾನು ಅದನ್ನು ಮೇಲೆ ಕಟ್ ಮಾಡಿ ಅದ್ರ ಜೊತೆಗೆ ಹಾಕೋಕ್ಕೆ ಹೋಗಲ್ಲ, ಹಂಗಾಗಿ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್.
ಇದಿಷ್ಟೇ ಇಂಗ್ರೀಡಿಯೆಂಟ್ಸ್ ನಾವು ಯೂಸ್ ಮಾಡೋದು. ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ನೀವೊಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿಬಿಟ್ಟು ನನ್ನ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಫ್ರೆಂಡ್ಸ್ ಹೇಗೆ ಬಂದಿದೆ ಅಂದ್ಬಿಟ್ಟು. ಓಕೆ, ಇದನ್ನು ರುಬ್ಕೊಳ್ಳೋಣ. ಕರೆಂಟ್ ಬೇರೆ ಹೋಗಿದೆ, ಯು ಪಿ ಎಸ್ ಅಲ್ಲಿ ಸ್ಲೋ ಆಗಿ ರುಬ್ತಾ ಇದೆ. ನೋಡೋಣ ಎಷ್ಟೊತ್ತವರೆಗೂ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಕ್ಕೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ಇವಾಗ ಇದ್ರ ಜೊತೆಗೆ ಒಂದು ಈರುಳ್ಳಿ, ಚಿಕ್ಕ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಇನ್ನೊಂದು ದಪ್ಪ ದಪ್ಪ ಕಟ್ ಮಾಡಿರೋಂಥ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ವಾಚ್ ಮಾಡ್ತಾ ಇದ್ದೀರಾ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಫ್ರೆಂಡ್ಸ್. ಇದರಿಂದ ಮುಂದಿನ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದಾಗ ಅದ್ರ ನೋಟಿಫಿಕೇಷನ್ ನಿಮಗೆ ಬರ್ತಾ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಸ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇದಿಷ್ಟೇ ಫ್ರೆಂಡ್ಸ್. ಕರಿಬೇವಿನ ಸೊಪ್ಪು ಹಾಕಾದ್ಮೇಲೆ ಮತ್ತು ಕಾಳುಗಳೆಲ್ಲ ನಾನೇನು ಒಗ್ಗರಣೆಲೆಲ್ಲ ಬೇಯ್ಸೋಕೆ ಹೋಗಲ್ಲ. ಡೈರೆಕ್ಟಾಗಿ ಖಾರ ಎಲ್ಲ ಹಾಕಾದ್ಮೇಲೆ ಆಮೇಲೆ ನಾನು ಕಾಳು ಮತ್ತು ಹೆಚ್ಚಿಟ್ಕೊಂಡಿರೋಂಥ ಸೊಪ್ಪು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಸಾಂಬಾರಿಗೆ ಯಾವಾಗಲೂ ಹೀಗೇನೆ ಕಾಳುಗಳು ತರಕಾರಿ ಎಲ್ಲ ಏನು ಆಯಿಲಲ್ಲಿ ಫ್ರೈ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಅದು ಬಾಯ್ಲ್ ಆಗುತ್ತೆ. ಸೊ ಹಂಗಾಗಿ ನಾನೇನು ಮತ್ತೆ ಎಣ್ಣೆಲೆಲ್ಲ ಫ್ರೈ ಮಾಡೋಕ್ಕೆ ಹೋಗಲ್ಲ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ನೀವು ಖಾರ ಎಲ್ಲ ಸಾಂಬಾರೆಲ್ಲ ವಿಜಿಲ್ ಆರಿದ್ಮೇಲೆ ಆ ಕ್ಯಾಪ್ ತೆಗೆದ್ಬಿಟ್ಟೆ ಮತ್ತೆ ಒಂದು ಫೈವ್ ಮಿನಿಟ್ಸ್ ಕುದಿಸ್ಕೊಳ್ಳೋದ್ರಿಂದ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಅದು ತಿಕ್ನೆಸ್ಸು ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ನೀರು ನೀರು ಥರ ಆಗಿರುತ್ತೆ ಫ್ರೆಂಡ್ಸ್. ನಾನು ಹಾಗೇನೆ ಮಾಡೋದು. ಕುಕ್ಕರ್ ನೋಡಿ, ಇವಾಗ ಕಾಳುಗಳು ಹಾಕ್ತಾಯಿದ್ದೀನಿ. ಕಾಳು ಮತ್ತು ಚಪ್ರದ ಅವರೆಕಾಯಿ ಸೊಪ್ಪು, ಪಾಲಕ್ ಸೊಪ್ಪನ್ನ ಹಾಕ್ಬಿಟ್ಟು ನಾನು ಕ್ಯಾಪ್ ಕ್ಲೋಸ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಆಗಲೇ ನಾನು ಹೇಳ್ದಾಗೆ ನೀವು ಬರೀ ಅವರೆಕಾಯಿ ಹಾಕೋದ್ರೂ ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ನಾನು ಮನೇಲಿ ಇರೋದ್ರಿಂದ ಇದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ಆದರೆ ಇದನ್ನು ತುಂಬ ಚೆನ್ನಾಗಾಗುತ್ತೆ. ಇದ್ದರೆ ಇದನ್ನು ಯು ಈ ಥರನೂ ನೀವು ಮಾಡ್ಬೋದು. ಬರೀ ಅವರೆಕಾಯಿ ಹಾಕಿ ಮಾಡ್ತೀನಿ ಅನ್ನೋಂಥವ್ರು ಬರೀ ಅವರೆಕಾಯಿ ಹಾಕಿ ಮಾಡಿ, ಇವೆರಡು ಐಟಮ್ಸ್ನ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ, ಪಾಲಕ್ ಸೊಪ್ಪನ್ನು ನಾನು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಇದಿಷ್ಟೇ ಫ್ರೆಂಡ್ಸ್. ನಾನು ಉಪ್ಪು ಹಾಕ್ಬಿಟ್ಟು ಸಾಂಬಾರು ಕ್ಲೋಸ್ ಮಾಡ್ತೀನಿ, ಕ್ಯಾಪ್ ಕ್ಲೋಸ್ ಮಾಡ್ತೀನಿ. ತುಂಬ ಚೆನ್ನಾಗಾಗುತ್ತೆ. ನಾನು ಮಾಡಿದ ರೀತಿ ನೀವು ಮಾಡಿ ನೋಡಿ. ಮತ್ತು ಇದು ಪಕ್ಕಾ ಹಳ್ಳಿ ಶೈಲಿಯ ಸಾಂಬಾರು ಫ್ರೆಂಡ್ಸ್. ಇದು ಯಾವುದೇ ರೀತಿ ಸಿಟಿ ಸಿಸ್ಟಮಲ್ಲಿ ಮಾಡಿರೋಂಥದ್ದಲ್ಲ. ನಾವು ಮನೇಲಿ ಬೆಳೆದಿರೋಂಥ ಇಂಗ್ರೀಡಿಯೆಂಟ್ಸೇ ಯೂಸ್ ಮಾಡ್ಕೊಂಡು ಮಾಡ್ತಾ ಇರೋದ್ರಿಂದ ಇದು ನಾವು ರೆಗ್ಯುಲರಾಗಿ ನಾವು ಹೇಗೆ ಮಾಡ್ತೀವೋ ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಸಾಂಬಾರು ಕೆಲಸ ಮುಗೀತು. ಇದನ್ನು ನಾನು ಟೂ ವಿಸಿಲ್ ಹಾಕಿಸ್ತೀನಿ. ಆಮೇಲೆ ಅದು ವಿಸಿಲ್ ಆರಿದ್ಮೇಲೆ ಒಂದು ಫೈವ್ ಮಿನಿಟ್ಸ್ ಕುದಿಸ್ಕೊಳ್ತೀನಿ. ನೋಡಿ, ಆ ಕಡೆ ರೈಸ್ಗಿಟ್ಟಿದ್ದೀನಿ, ಅದು ಆಗ್ತಾ ಬಂತು, ಆಗಿದೆ. ಅದು ವಿಸಿಲ್ ಆರಬೇಕಷ್ಟೇ. ಇದೊಂದು ಟೂ ವಿಸಿಲ್ ಆದ ತಕ್ಷಣ ಈ ಕೆಲಸನೂ ಮುಗೀತು.
ಓಕೆ ಬನ್ನಿ ಫ್ರೆಂಡ್ಸ್, ನಾನು ಇವಾಗಷ್ಟೇ ಊಟ ಆಯಿತು, ಮಕ್ಕಳದು ಊಟ ಆಯಿತು, ಹೊರಗಡೆ ಆಟ ಆಡ್ಕೊಳ್ತಿದ್ದಾರೆ ಮಕ್ಕಳು. ನಾನು ಇವಾಗ ಇದನ್ನು ಮಾಡೋಣ ಅಂದ್ಬಿಟ್ಟು ಬಂದೆ. ನೋಡಿ, ಮ್ಯಾಚಿಂಗ್ ಥ್ರೆಡ್ ತೊಗೊಂಡಿದ್ದೀನಿ. ನಿಮ್ ನೀವು ಯಾರಾದರೂ ಪ್ರೀವಿಯಸ್ ವೀಡಿಯೋ ವಾಚ್ ಮಾಡಿಲ್ಲ ಅನ್ನೋರು ಈ ಬ್ಯಾಂಗಲ್ಸ್ನ ನಾನು ಹೇಗೆ ಮಾಡಿದೆ ಅಂತ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಮೇಲ್ಗಡೆ ಕಾರ್ಡ್ಸ್ ಬರ್ತಾ ಇರುತ್ತೆ, ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕ್ ಹಾಕಿರ್ತೀನಿ ಈ ಬ್ಯಾಂಗಲ್ಸ್ ಮಾಡಿದ ವೀಡಿಯೋದು. ಇಷ್ಟ ಇದ್ದವ್ರು ಹೋಗಲ್ಲಿ ನೋಡ್ಬೋದು. ಇವಾಗ ಇದ್ರ ಮ್ಯಾಚಿಂಗ್ಗೆ ನಾನು ಇಯರಿಂಗ್ಸ್ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಪ್ಲಾಸ್ಟಿಕ್ ಕಪ್ಸ್ ಬರುತ್ತೆ ಇಯರಿಂಗ್ಸ್ ಮಾಡೋದಕ್ಕೆ. ಇದೇನು ತುಂಬ ಕಾಸ್ಟ್ಲಿ ಇರಲ್ಲ. ನಾನು ಆಲ್ರೆಡಿ ಈ ಸೆಟ್ಗಳೆಲ್ಲ ಇದ್ರ ಇನ್ ಇದು ಏನು ರಿಲೇಟೆಡ್ ಥಿಂಗ್ಸ್ ಇದೆ ಇದೆಲ್ಲ ತೊಗೊಂಡು ಟೂ ತ್ರೀ ಇಯರ್ಸ್ ಮೇಲೆ ಆಗ್ತಾ ಬಂತು. ಅದು ಶೇಡು ಕಮ್ಮಿ ಆಗಿದೆ ಫ್ರೆಂಡ್ಸ್ ನೋಡಿ. ಹಾಗೆ ಈ ಒಂದು ಇದು ಕಟ್ಟಿಂಗ್ ಪ್ಲೇಯರ್ ಇದೇನಿದೆ ಇದನ್ನು ಯೂಸ್ ಮಾಡೋದ್ರಿಂದ ತುಂಬ ಈಸಿಯಾಗಿ ನಮಗೆ ಇಯರಿಂಗ್ಸ್ ರೆಡಿ ಆಗುತ್ತೆ ಫ್ರೆಂಡ್ಸ್. ಇದರಲ್ಲಿ ಕಟ್ಟರು ಇದೆ, ಪ್ಲಸ್ ಇದು ಶಾರ್ಪ್ ಕಟ್ಟಿಂಗ್ ಪ್ಲೇಯರು. ಇದು ನುಲಿಯೋದಕ್ಕೆ, ತಂತಿ ಎಲ್ಲ ನುಲಿಯೋದಕ್ಕೆಲ್ಲ ತುಂಬ ಈಸಿಯಾಗಿ ಹೆಲ್ಪ್ ಆಗುತ್ತೆ. ಅದು ಬಂದು ಹಸ್ಬೆಂಡ್ ಯೂಸ್ ಮಾಡೋದಕ್ಕೆ ಇಟ್ಕೊಂಡಿದ್ರು, ನಾನು ಕಿತ್ಕೊಂಬಂದು ಅವ್ರಿಗೆ ಕಾಣ್ದಂಗೆ ಆಮಾರ್ಸ್ಕೊಂಡು ಎತ್ ಎತ್ತಿಟ್ಕೊಂಡಿದ್ದೀನಿ ನಾನು ಅದನ್ನ, ನನಗೆ ಬೇಕಂದ್ಬಿಟ್ಟು. ನೋಡಿ, ಎರಡು ಥ್ರೆಡ್ಡು ನಾನು ಯೂಸ್ ಮಾಡ್ತಾಯಿಲ್ಲ, ಒಂದು ಕಲರಲ್ಲಿ ಮಾಡ್ತಾಯಿದ್ದೀನಿ. ಮತ್ತು ಬ್ಯಾಕ್ ಸೈಡ್ ತಿರುಪು ಇರೋ ಅಂಥ ಓಲೆ ರೆಡಿ ಮಾಡೋದಾದರೆ ಈ ಇದನ್ನು ಯೂಸ್ ಮಾಡಬೇಕಾಗುತ್ತೆ. ಇವಾಗ ನೀವೇನು ನೋಡ್ತಾ ಇದ್ದೀರಾ ಇದು, ನಾನಾದರೆ ಇದನ್ನು ಯೂಸ್ ಮಾಡ್ತಾಯಿಲ್ಲ. ನಾನು ಈಸಿಯಾಗಿ ಹಾಗೆ ಸಿಗುಸ್ ಸಿಗ್ಸೋ ಥರ ಒಂದು ಬರುತ್ತೆ ರಿಂಗು, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ಅದು ಹಾಕೋದಕ್ಕೆ ತೆಗಿಯೋದಕ್ಕೆಲ್ಲ ತುಂಬ ಈಸಿಯಾಗಿರುತ್ತೆ. ಓಕೆ, ನೋಡ್ಕೊಳ್ಳಿ ಫ್ರೆಂಡ್ಸ್, ಇದು ನಾನು ತುಂಬ ಈಸಿಯಾಗಿ ಮಾಡೋದನ್ನ ತೋರಿಸ್ತೀನಿ. ಇಷ್ಟ ಆಯಿತು ಅಂದರೆ ನೀವು ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಟ್ಲೀಸ್ಟ್ ಒಂದು ಕಮೆಂಟ್ ಮಾಡೋದಕ್ಕೆ ಟೈಮ್ ಇಲ್ಲ ಅಂದರೆ ವೀಡಿಯೋ ವಾಚ್ ಮಾಡಬೇಕಾದ್ರೆ ಪಕ್ಕದಲ್ಲೇ ಕೆಳಗಡೆ ಇರೋವಂಥ ಒಂದು ಲೈಕ್ ಬಟನ್ನ ಒತ್ಬೋದಲ್ವ, ನಮಗೂ ಖುಷಿ ಆಗುತ್ತೆ, ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಇದೆ ಅನಿಸುತ್ತೆ. ನಾನು ಅದಕ್ಕೋಸ್ಕರ ನೋ ವೇಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ರಿಂಗ್ ಏನಿದೆ ಇದು, ಅದು ತಂತಿ, ನಾವು ಇಯರಿಂಗ್ಸ್ನ ಪೋಣಿಸ್ಬಿಟ್ಟು ಅದ್ರ ಮೇಲ್ಗಡೆ ಮಣಿ ಹಾಕೊಳ್ಳೋದಕ್ಕೆಲ್ಲ ಯೂಸ್ ಆಗುತ್ತೆ. ನೋಡಿ, ರಿಂಗ್ ನೋಡಿ, ನೀವು ನೋಡ್ತಾ ಇರ್ಬೋದು ಶೇಡೆಲ್ಲ ಹೊರ್ಟೋಗ್ಬಿಟ್ಟಿದೆ. ಆಗಲೇ ಇಟ್ಟಿದ್ದ ಜಾಗದಲ್ಲೇ ಬ್ಲ್ಯಾಕ್ ಆಗಿದೆ. ಅದರಲ್ಲಿ ನಾನು ಸೆಲೆಕ್ಟ್ ಮಾಡಿ ಎತ್ಕೊಳ್ತಾ ಇದ್ದೀನಿ. ಚೆನ್ನಾಗಿರೋದು ಯಾವುದಿದೆ ಅದನ್ನು ಎತ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ತೆಗ್ದಾಕೋಣ ಅಂದ್ಕೊಂಡಿದ್ದೀನಿ. ಇವಾಗಿರಲಿ, ಇದು ಒಂದು ಸೆಟ್ ರೆಡಿ ಮಾಡೋದಕ್ಕಲ್ವ ಅಂತ ತೊಗೊಂಡಿದ್ದೀನಿ. ಮತ್ತು ಥ್ರೆಡ್ನ ನೋಡಿ, ನಾನು ಹತ್ತೆಳೆ ದಾರ ತೊಗೊಂಡು ನಾನು ಅದು ಥಿಕ್ನೆಸ್ ನೋಡಿಕೊಂಡು ತೊಗೋಬೇಕಾಗುತ್ತೆ. ತುಂಬ ಜಾಸ್ತಿ ತೊಗೊಂಡ್ರೆ ಅದು ತೂರಲ್ಲ, ತೂ ಹೋಲ್ಸ್ಗಳು ಒಳಗಡೆಯಿಂದ ತೂರಲ್ಲ. ಹಾಗಾಗಿ ನಾನು ಹತ್ತೆಳೆ ದಾರನ ಅಲ್ಲೇ ಮಂಚದ ಕಾಲಾಗಿ ಸುತ್ತಕೊಂಡು ಎತ್ ಎತ್ಕೋತಾ ಇದ್ದೀನಿ. ಮತ್ತು ಎರಡು ಸೈಡು ಇವಾಗ ಗಮ್ಮಿಂದ ಸ್ಟಿಕ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಒಂದು ಸೈಡ್ ನಾನು ಸೂಜಿಗೆ ದಾರ ಪೋಣಿಸ್ಬೇಕಾದ್ರೆ ಯಾವ ರೀತಿ ರೋಲ್ ಮಾಡ್ತೀವಿ ಆ ರೀತಿ ಗಮ್ ಹಾಕ್ಬಿಟ್ಟು ನಾನು ರೋಲ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಸೈಡು ಮಾಮೂಲಿ ಫ್ಲ್ಯಾಟಾಗಿ ಗಮ್ ಹಾಕ್ಬಿಟ್ಟು ಈ ಕಪ್ಪಿಗೆ ನಾನು ಅಂಟಿಸ್ಕೊಳ್ತಾ ಇದ್ದೀನಿ.
ಇದ್ರ ಥಿಂಗ್ಸ್ ಎಲ್ಲ ನಾನು ಆಲ್ಮೋಸ್ಟ್ ಟೂ ತ್ರೀ ಇಯರ್ಸ್ ಆಗ್ತಾ ಬಂತು ಫ್ರೆಂಡ್ಸ್. ನನ್ನ ಮಗನ ಡೆಲಿವರಿಗಿನ ಮುಂಚೆ ನಾನು ತೊಗೊಂಡಿದ್ದಂಥ ಥಿಂಗ್ಸ್ಗಳಿದೆಲ್ಲ. ನಾನು ಇವಾಗ ಯಾವುದು ಪರ್ಚೇಸ್ ಮಾಡಿಲ್ಲ. ಇದೆಲ್ಲ ಮೊದಲು ನಾನು ಹಾಕ್ಲೆ ಹಾಕ್ತಾ ಇದ್ನಲ್ವ ಅಂದ್ಬಿಟ್ಟು ತಂದಿಟ್ಕೊಂಡಿದ್ದೆ. ಇವಾಗ ಅದನ್ನೇ ಯೂಸ್ ಮಾಡೋಣ ಅಂತ ತೆಗೆದೆ, ಅದೆಲ್ಲ ಅದರ ಬ್ಲ್ಯಾಕ್ ಆಗೋಗ್ಬಿಟ್ಟಿದೆ. ಆ ಶಾಪ್ಗಳಲ್ಲಿ ಯಾವ ರೀತಿ ಸ್ಟೋರ್ ಮಾಡ್ತಾರೆ, ಯಾವಾಗಲೂ ಒಂದೇ ಕಲರ್ ಇರುತ್ತಲ್ಲ. ನಾನು ನೆಕ್ಸ್ಟ್ ಹೋದಾಗ ನಾನು ಅದನ್ನ ಕೇಳಿ ತಿಳ್ಕೊಬೇಕು, ಅದನ್ನ ಯಾವ ರೀತಿ ಸ್ಟೋರ್ ಮಾಡಬೇಕಂತ. ನೋಡಿ, ನನ್ನ ಹತ್ರ ಇರೋದೆಲ್ಲ ಆಲ್ರೆಡಿ ಬ್ಲ್ಯಾಕ್ ಆಗೋಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ಸ್ಟಿಕ್ ಮಾಡ್ಕೊಂಡಿದ್ದೀನಿ ಗಮ್ ಹಾಕ್ಬಿಟ್ಟು ಕ್ಯಾಪ್ ಒಳಗಡೆ. ಇವಾಗ ಒಂದೊಂದು ಸ್ವಲ್ಪನೇ ತೂರಿಸ್ಕೊಂಡು ಅದ್ರದ್ದು ಥ್ರೆಡ್ಡೆಲ್ಲ ನೀಟಾಗಿ ಸುತ್ಕೊಂಡ್ಬಂದ್ಬಿಡ್ತೀನಿ. ಇವಾಗ ನೋಡಿ, ಒಳಗಡೆಯಿಂದ ಹೋಲ್ಸಿಂದ ತೊಗೊಂಡು ತೊಗೊಂಡು ನಾವು ಟೈಟಾಗಿ ಎಳ್ದಿಡ್ಕೊಂಡು ಥ್ರೆಡ್ನ ಇದು ಸುತ್ತ ಸುತ್ಕೋಬೇಕಾಗುತ್ತೆ. ಮತ್ತು ಈ ಚಿಕ್ಕ ಚಿಕ್ಕ ಪ್ಯಾಕಲ್ಲಿ ನಾನು ಏನು ತೋರಿಸ್ದೆ, ಅದು ಒಂದೊಂದು ಪ್ಯಾಕ್ ತಂದರೆ ಆಲ್ಮೋಸ್ಟ್ ನಾವು ಒಂದು ಟೆನ್ ಸೆಟ್ಟಷ್ಟು ರೆಡಿ ಮಾಡ್ಕೋಬೋದು. ಒಂದು ಹತ್ತರಿಂದ ಹದಿನೈದು ಸೆಟ್ಟು ಓಲೆ ಇಯರಿಂಗ್ಸ್ ರೆಡಿ ಆಗುತ್ತೆ ಫ್ರೆಂಡ್ಸ್. ಅದು ಒಂದು ಎರಡು ತೊಗೊಳೋದಕ್ಕೆ ಬರಲ್ಲ, ಸೊ ಹಂಗಾಗಿ ಅದೇನು ಪ್ಯಾಕ್ ಮಾಡಿರ್ತಾರೆ ಅದಷ್ಟು ತೊಗೋಬೇಕಾಗುತ್ತೆ. ಅದರಲ್ಲಿ ಒಂದೇ ಸಲ ರೆಡಿ ಮಾಡ್ತೀನಿ ಅಂದರೆ ಹತ್ತರಿಂದ ಹದಿನೈದು ಸೆಟ್ನ ನಾವು ರೆಡಿ ಮಾಡ್ಬೋದು. ಓಕೆ ನೋಡಿ ಫ್ರೆಂಡ್ಸ್, ಒಂದು ಇಯರಿಂಗ್ಸ್ ರೆಡಿ ಆಯಿತು. ಇದು ಥ್ರೆಡ್ ಸುತ್ತಿದ್ದಾಯಿತು. ಲಾಸ್ಟಲ್ಲಿ ನೀವೆಲ್ಲ ಕವರ್ ಆದಮೇಲೆ ಲಾಸ್ಟಲ್ಲಿ ನೋಡಿಕೊಂಡು ಮತ್ತೆ ಅದೇ ಜಾಗಕ್ಕೆ ನೀವು ಗಮ್ ಹಾಕ್ಬಿಟ್ಟು ಸ್ಟಿಕ್ ಮಾಡಿದರೆ ಆಯ್ತು, ಇದು ಫಿನಿಶ್ ಇದ್ರ ಕೆಲಸ. ನಾನು ಆ ಕಪ್ನು ಹಾಗೆ ರೆಡಿ ಮಾಡ್ಕೊಳ್ತೀನಿ. ನೋಡಿ, ತುಂಬ ಎಳ್ದಿಡ್ಕೊಂಡು ಟೈಟ್ ಟೈಟಾಗಿ ಎಳ್ದಿಡ್ಕೊಂಡು ಥ್ರೆಡ್ನ ಸುತ್ಕೊಳ್ಳಿ, ಲೂಸ್ ಬಂದರೆ ಅದು ಚೆನ್ನಾಗಿ ಕಾಣಿಸಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ರೆಡಿ ಆಯಿತು ಅಂತ. ಬರೀ ಪ್ಲೈನಾಗೆ ಮಾಡಿ ಹಾಕೊಂಡ್ರು ಇವಾಗ ಡ್ರೆಸ್ಸಿಗೆಲ್ಲ ಒಂದೊಂದೇ ಪ್ಲೈನ್ ಕಲರ್ ರೆಡಿ ಮಾಡಿ ಹಾಕೊಂಡ್ರು ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಎರಡು ಕಪ್ಪನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಯಾವ್ಯಾವ್ದು ಥಿಂಗ್ಸ್ನ ಯೂಸ್ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಆ ಇಯರಿಂಗ್ಸ್ನ ತೋರಿಸ್ಕೊಳ್ಳೋದಕ್ಕೆ ಒಂದು ಈ ಥರ ತಂತಿ ಬೇಕಾಗುತ್ತೆ. ಅದ್ರ ಕೆಳಗಡೆ ಒಂದು ಮಣಿ ಪೋಣಿಸೋದಕ್ಕೆ ಒಂದು ಮಣಿಗಳು, ಅದ್ರ ಕೆಳಗಡೆ ಮತ್ತು ಮೇಲ್ಗಡೆ ಒಂದು, ಮತ್ತು ಇದು ಹ್ಯಾಂಗಿಂಗ್ ಇದು ಇದು ಪಿನ್ನು, ಮತ್ತು ಇದು ಬಂದುಬಿಟ್ಟು ಅದು ಸ್ವಲ್ಪ ಡಿಸೈನರ್ ಕ್ಯಾಪ್ ಬರುತ್ತೆ ಮೇಲ್ಗಡೆ ಹಾಕೋದಕ್ಕೆ, ತುಂಬ ಚೆನ್ನಾಗಿ ಕಾಣುತ್ತೆ, ಹೋಲ್ಸ್ ಎಲ್ಲ ಕವರ್ ಆಗುತ್ತೆ ಅದನ್ನ ಹಾಕೋದ್ರಿಂದ. ನೋಡಿ ಯಾವ ರೀತಿ ಹಾಕ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಮಣಿನ ಒಂದು ಬೀಡನ್ನ ಹಾಕ್ಬಿಟ್ಟು ಕೆಳಗಡೆಯಿಂದ ತೊಗೋಬೇಕು ಫ್ರೆಂಡ್ಸ್. ಇದರಿಂದ ಗ್ರಿಪ್ಪಾಗಿರುತ್ತೆ, ಇಲ್ಲಾಂದರೆ ತಂತಿ ಕೆಲವೊಂದು ಸಲ ಮೇಲೆ ಈಸಿಯಾಗಿ ಬರೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಬೀಡನ್ನು ಗ್ರಿಪ್ಪಿಗೆ ಹಾಕೊಳ್ತಾ ಇದ್ದೀನಿ. ಮತ್ತು ಇದೇನು ಡಿಸೈನರ್ ಕ್ಯಾಪ್ ಇದೆ ಇದನ್ನ ಮೇಲ್ಗಡೆ ಹಾಕ್ತಾ ಇದ್ದೀನಿ. ಇದನ್ನ ಹಾಕೋದ್ರಿಂದ ತುಂಬ ಲುಕ್ಕು ಚೆನ್ನಾಗಿ ಬರುತ್ತೆ, ಆ ಹೋಲ್ಸ್ ಎಲ್ಲ ಕವರ್ ಆಗುತ್ತೆ. ಅದ್ರ ಮೇಲೆ ಒಂದು ಬೀಡ್ ಹಾಕ್ತಾ ಇದ್ದೀನಿ, ಮೀಡಿಯಮ್ ಸೈಜ್ ಬೀಡು. ಇದನ್ನು ನಾನು ಬೀಡೇನು ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ತಂದಿದ್ದಲ್ಲ, ಯಾವುದೋ ಸರದ್ದು ಅದು ಮಿಸ್ ಆಗಿ ಕಟ್ಟಾಗಿತ್ತು, ಅದು ಅಲ್ಲೇ ಸ್ಟೋರ್ ಮಾಡಿದ್ದೆ. ಇವಾಗ ಇದಕ್ಕೆ ಮ್ಯಾಚ್ ಆಗ್ತಾಯಿದೆ ಅಂತ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ಆ ತಂತಿ ಏನಿದೆ ಎಕ್ಸ್ಟ್ರಾ ತಂತಿ ಅದನ್ನು ನಾನು ಕಟ್ಟರಿಂದ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿ ಸ್ವಲ್ಪ ಬೆಂಡ್ ಮಾಡಿಬಿಟ್ಟು ಮತ್ತು ಆ ಹ್ಯಾಂಗಿಂಗ್ ಏನಿದೆ ತಂತಿ ಏನಿದೆ ಅದನ್ನ ಹೋಲ್ಸ್ ಒಳಗಡೆ ತೂರಿಸಿದ್ರೆ ಇದ್ರ ಕೆಲಸ ಫಿನಿಶ್.
ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಕಟ್ ಮಾಡ್ತಾ ಇದ್ದೀನಿ ಅಂತ. ಅದು ಸರಿಯಾಗಿ ವೀಡಿಯೋ ನನಗೆ ಗೊತ್ತಾಗ್ತಾ ಇರಲಿಲ್ಲ ಫ್ರೆಂಡ್ಸ್, ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಅದು ಮಾಡಿ ಆದಮೇಲೆ ನೋಡಿದೆ ನಾನು, ವೀಡಿಯೋ ಸೈಡ್ಗೆ ಹೋಗ್ಬಿಟ್ಟಿದೆ ಫುಲ್ ಅಂದ್ಬಿಟ್ಟು. ಇರಲಿ, ನೆಕ್ಸ್ಟ್ ಯಾವಾಗಾದರೂ ಇನ್ನೂ ನೀಟಾಗಿ ಫಿನಿಶಿಂಗ್ ಬರೋ ಥರ ತೋರಿಸಿದ್ರೆ ಆಯಿತು ಅಂದ್ಬಿಟ್ಟು ನಾನು ಹಂಗೆ ಸುಮ್ಮನೆ ಆದೆ. ಮತ್ತು ನಾನು ಮಾಡೋ ವೀಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ನನಗೆ ಆದಷ್ಟು ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ ಫ್ರೆಂಡ್ಸ್. ಅದನ್ನ ನಾನು ಸರಿಪಡಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ನಾನು ಸುಮ್ಮನೆ ಮಾಡ್ತಾ ಇರ್ತೀನಿ, ನೀವು ಸುಮ್ಮನೆ ನೋಡ್ತಾ ಇರ್ತೀರಾ ಅಂದರೆ ನಂದು ವೀಡಿಯೋಸಲ್ಲಿ ಏನು ಪ್ರಾಬ್ಲಮ್ ಇದೆ ಅನ್ನೋದು ನನಗೆ ಗೊತ್ತಾಗಲ್ಲ. ಸೊ ನೀವು ನೋಡೋರಿಗೆ ಏನಾದರೂ ಮಿಸ್ಟೇಕ್ಸ್ ಇದೆ, ಇದನ್ನು ಸರಿಪಡಿಸ್ಕೋಬೇಕು ಅನ್ನೋದಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಯಾವುದೇ ಬೇಜಾರು ಮಾಡ್ಕೊಳ್ಳಲ್ಲ ನಾನು ಅದನ್ನ. ಆದಷ್ಟು ಸರಿ ಪ್ರ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ, ಇದನ್ನ ನಾನು ಆದಷ್ಟು ನೀಟಾಗಿ ಕ್ಲಿಯರಾಗಿ ಅದನ್ನು ಪ್ರೆಸ್ ಮಾಡಿ ಅದನ್ನು ಫಿನಿಶಿಂಗ್ ಮಾ ಸರಿ ಮಾಡಿದೆ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಓಕೆ, ಇದು ಫಿನಿಶ್ ಆಯಿತು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಇದು ಯಾ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಇದನ್ನ ನಾವು ಪ್ಲೈನಾಗೇ ಯೂಸ್ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ, ಯಾಕೆಂದರೆ ಸಿಲ್ಕ್ ಥ್ರೆಡ್ ಆಗಿರೋದ್ರಿಂದ ಅದು ಶೈನಿಯಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ಕಪ್ ಏನಿದೆ ಅದನ್ನು ನಾನು ಅದೇ ರೀತಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಇದು ಅಷ್ಟೇ ರೆಡಿ ಆಯಿತು. ಟೂ ಎರಡು ಇಯರಿಂಗ್ಸು ರೆಡಿ ಆಯಿತು. ನೀವು ನೋಡ್ತಾ ಇರ್ಬೋದು ಹೇಗೆ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಹಾಗೆ ವೇರ್ ಮಾಡಿದ್ರೂ ತುಂಬ ಚೆನ್ನಾಗಿ ಕ್ಯೂಟಾಗಿದೆ. ನಾನು ಸ್ಯಾರಿಗೆ ಅದನ್ನು ಮ್ಯಾಚ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗ್ರ್ಯಾಂಡಾಗಿರಲಿ ಅಂದ್ಬಿಟ್ಟು ಇದಕ್ಕೆ ನಾನು ಇವಾಗ ಸ್ಟೋನ್ ವರ್ಕು ಮತ್ತು ಬಾಲ್ ಚೈನ್ಸನ್ನು ವರ್ಕ್ ಮಾಡ್ತಾ ಇದ್ದೀನಿ ಅದ್ರ ಮೇಲ್ಗಡೆ. ಬನ್ನಿ ಅದನ್ನ ಯಾವ ರೀತಿ ಮಾಡೋದಂತ ಲೈಟಾಗಿ ತೋರಿಸ್ಕೊಂಡು ಹೋಗ್ತೀನಿ. ಅದು ತುಂಬ ಈಸಿ ನೋಡಿ. ಇದ್ರ ಸುತ್ತ ಇವಾಗ ನಾನು ಗಮ್ನ ಹಾಕ್ತಾ ಇದ್ದೀನಿ, ಫ್ಯಾಬ್ರಿಕ್ ಗಮ್ನ. ಮತ್ತು ಅದ್ರ ಮೆಜರ್ಮೆಂಟಿಗೆ ಎಲ್ಲಿಗೆ ಎಂಡ್ ಆಗುತ್ತೆ ಅಲ್ಲಿಗೆ ಸ್ಟೋನ್ ಚೈನ್ನ ನಾನು ಸ್ಟಿಕ್ ಮಾಡ್ತಾ ಇದ್ದೀನಿ. ಅದ್ರ ಮೇಲ್ಗಡೆ ಬಾಲ್ ಚೈನ್ನ ಒಂದು ಲೇಯರ್ನ ಸ್ಟಿಕ್ ಮಾಡ್ತಾ ಇದ್ದೀನಿ. ಇದಿಷ್ಟೇ ಫ್ರೆಂಡ್ಸ್. ಇವಾಗ ತೋರಿಸ್ಬೇಕಾದ್ರೆ ಅದು ಗಮ್ ಟೇಪ್ ಗಮ್ ಹಾಕಿರೋದ್ರಿಂದ ಅಷ್ಟು ಫಿನಿಶಿಂಗ್ ಕಾಣಿಸಲ್ಲ. ನಾನು ಡ್ರೈ ಆದಮೇಲೆ ಕ್ಲಿಯರಾಗಿ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಎಷ್ಟು ಈಸಿಯಾಗಿ ಇಯರಿಂಗ್ಸ್ನ ರೆಡಿ ಮಾಡ್ಕೊಳ್ಬೋದು ಅಂದ್ಬಿಟ್ಟು. ನಮ್ಗೆ ಬೇಕಾದ ಡ್ರೆಸ್ಸಿಗೆ ಬೇಕಾದ ಥರ ಡಿಸೈನಾಗಿ ನಾವು ಮಾಡ್ಕೋಬೋದು. ಇದು ಗಮ್ ಡ್ರೈ ಆದಮೇಲೆ ನಾನು ಫೋಟೋ ಶೇರ್ ಮಾಡ್ತಾಯಿದ್ದೀನಿ ಮುಂದೆ. ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಅದಕ್ಕೂ ಇಷ್ಟ ಆದರೆ ಶೇರ್ ಮಾಡಿ, ಬೇರೆ ಯಾರಾದರೂ ಕಲಿಯೋ ಇಂಟ್ರೆಸ್ಟ್ ಇರೋರಿಗೆ ಅದು ಯೂಸ್ ಆಗಲಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮುಂದೆ ನೆಕ್ಸ್ಟ್ ಬರೋವಂಥ ಯೂಸ್ಫುಲ್ ವೀಡಿಯೋಸ್ನ ನೋಟಿಫಿಕೇಷನಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಂಡು ನೋಡೋದನ್ನ ಮರಿಬೇಡಿ. Take care all of you. Bye.